ನನ್ನ ಎಲ್ಲ ಅನ್ನದಾತರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಆರಾಧ್ಯ ದೇವಿಯಾದ ದಸರಿಘಟ್ಟ ಚೌಡೇಶ್ವರಿ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಅದರಂತೆ ನಮ್ಮನೆ ದೇವರಾದ ಪಾರ್ವತಿಯನ್ನು ನೆನೆಸುತ್ತಾ ಇವತ್ತಿನ ಈ ವಿಷಯಕ್ಕೆ ನಾನು ಬರುತ್ತೇನೆ. ಈಗಿನ ಕಾಲದಲ್ಲಿ ಮಳೆ ಮಳೆ ಅಂದರೆ ಒಂದು ಅನ್ನದಾತರಿಗೆ ಒಂದು ಅಮೃತ ಇದ್ದ ಹಾಗೆ. ಈ ಹೋದ ವರ್ಷ ಯಾವುದೇ ಕಾರಣಕ್ಕೂ ಮಳೆ 4-5 ವರ್ಷ ಬರಗಾಲ ಬಿದ್ದು ಯಾವುದೇ ಕಾರಣ ಮಳೆ ಆಗಿರುವುದಿಲ್ಲ. ಅದರಂತೆ ನಮ್ಮ ಬದಾಮಿ ರೈತ ಬಾಂಧವರೆಲ್ಲರೂ ಕೂಡಿ ಹೋದ ಸಲ ನಾವು ಅವರ ಸಮ್ಮುಖದಲ್ಲಿ, ಸಾರ್ವಜನಿಕ ಸಮ್ಮುಖದಲ್ಲಿ, ಅದರಂತೆ ವಿಜಯ ಕರ್ನಾಟಕ ಪ್ರೆಸ್ ರಿಪೋರ್ಟರ್ ಚಿಮಾಲ್ ಸರ್ ಸಮ್ಮುಖದಲ್ಲಿ ನಾವೊಂದು ವಿಡಿಯೋ ಮಾಡಿದ್ದು, ಮಳೆ ತರಿಸ್ತೀನಿ ಅಂತೇಳಿ ಹೇಳಿದ್ದೆ. ತರಿಸು ನೋಡೋಣ ಅಂತ ಹೇಳಿದರು. ನಾನು ಪೂಜೆಗೂ ಕೂತರೆ ಬೇಕಾದ ಬ್ಯಾಸಿರಲಿ ಯಾವಾಗ ಇರಲಿ, ಈಗ ಬೇಕಂದ್ರೆ ಈಗ ನಾವು ಪೂಜೆ ಕೊಡ್ಬೋದು. ಪೂಜೆ ಕೂತರೆ ಸಾಕಷ್ಟು ರಾಜ್ಯ ತುಂಬ ಮಳೆ ಬರುತ್ತದೆ. ಹೋದ ಸಲ ನಾನು ಪೂಜೆ ಕೂತಿದ್ದೆ, ತಾವೆಲ್ಲ ನೋಡಿದರೆ ಸಾಕಷ್ಟು ರಾಜ್ಯ ತುಂಬ ಮಳೆ ಬಂದಿದೆ. ಈಗ ಯಾವುದೇ ಕಾರಣಕ್ಕೂ ನಾ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದ್ರೆ, ನಾನು ಮಳೆ ತರಿಸುವ ಪೂಜೆ ಮಾಡೋಕ್ಕಿಂತ ಮೊದಲು ತಮ್ಮ ಅನ್ನದಾತರಿಗೆ ತಮ್ಮ ಖುಷಿಗೋಸ್ಕರ ಮಳೆ ಇನ್ನ ಮೇಲೆ ಯಾವುದೇ ಕಾರಣಕ್ಕೂ ಬರಗಾಲ ಬೀಳುವುದಿಲ್ಲ. ನನ್ನ ಜೀವ ಇರೋವರೆಗೂ, ಈ ಭೂಮಿಯಲ್ಲಿ ಇರೋವರೆಗೂ ನಾನು ಮಳೆ ತರಿಸೇ ತರಿಸ್ತೀನಿ. ಅನ್ನದಾತರು ಸಾಕಷ್ಟು ಮಳೆ ಬರುತ್ತೆ ನಾನು ಪೂಜೆ ಕೂತ್ರೆ. ಈ ನೀವು ಅನ್ನದಾತರು ಎಲ್ಲ ನಮ್ಮ ಬಾದಾಮಿ ರೈತರು ಎಂದು ನಾವು ಮಳೆ ಪೂಜೆ ಕೊಡುತ್ತೀರಿ, ಅವತ್ತು ಕೂತಿನ ಇಡೀ ರಾಜ್ಯ ತುಂಬ ಸಾಕಷ್ಟು ಮಳೆ ಬರುತ್ತದೆ. ಅದರಂತೆ ಹೋದ ವರ್ಷ ನಾವು ಮಳೆ ಪೂಜೆ ಕೂತಿದ್ದೆ. ಆದರೆ ಬಾದಾಮಿ ಸುತ್ತಮುತ್ತ ರೈತರು ಚೊಳಚುಡ್ಡು, ಐವಳ್ಳಿ ಎಲ್ಲ ರೈತರಿಗೆ ಗುರ್ತಿದೆ ನಮ್ಮ ಮಳೆ ತರಿಸಿದ್ದು. ಈ ಸಲ ನಾನು ಅನ್ನದಾತರಿಗೆ ಹೇಳಕ್ಕೆ ಇಷ್ಟ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಸಾಕಷ್ಟು ನಾನು ಮಳೆ ತರಿಸುತ್ತೇನೆ. ಅನ್ನದಾತರು ಯಾವತ್ತೂ ಖುಷಿಯಿಂದಿರ್ರಿ. ಇನ್ನು ಮೇಲೆ ಯಾವುದೇ ಕಾರಣ ಮಳೆ ಪ್ರಭಾವ ಅಭಾವ ಆಗುವುದಿಲ್ಲ. ಆದರೆ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತದೆ. ಹೋದ ಸಲ ಎಷ್ಟಾಗಿದೆ ಮಳೆ, ಅದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬರುತ್ತದೆ. ಆದರೆ ಹೆಚ್ಚು ಮಳೆ ಆದರೆ ಸ್ವಲ್ಪ ಹೊಂಡ, ಕೆರೆ, ಡೋಣಿ ಮಗ್ಗಲ್ಕಿದ್ದವ್ರಿಗೆ ಸ್ವಲ್ಪ ತೊಂದರೆ ಆಗ್ಬೋದು, ಅದನ್ನು ಸಹಕರಿಸಬೇಕು. ಯಾವುದೇ ಕಾರಣಕ್ಕೂ ನಾನು ಇನ್ನು ಮಳೆ ನೆಕ್ಸ್ಟ್ ನಾನು ಈ ವಿಡಿಯೋನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಮುಂದೆ ನಾನು ವಿಡಿಯೋ ಹಾಕು ವಿಡಿಯೋ ಮಳೆ ನಾನು ಅಷ್ಟು ಕುಡಕ್ಕಿಂತ ಮೊದಲ, ಮಳೆ ಪೂಜೆ ಕೊಡೋಕ್ಕಿಂತ ಮೊದಲು ಅಷ್ಟು ನಾನು ವಿಡಿಯೋ ಮಾಡಿ ಕೇಶಿಂದ ಪೂಜೆ ಕೊಡ್ತೀನಿ. ಮಳ ಪೂಜೆ ಕೂತ್ರೆ ಸಾಕು ಅನ್ನೋಷ್ಟು ಅನ್ನೋ ತನಕ ಮಳೆ ಬರುತ್ತದೆ. ಈ ತಾವು ಅನ್ಬೋದು, ಈ ತಾವು ನಾನು ನೋಡಿದ್ರೆ ಸಾಮಾನ್ಯ ಮನುಷ್ಯ ಅನ್ನಿಸ್ಬೋದು, ಆದರೆ ಈ ಮಳೆ ಪೂಜೆ ನನಗೆ ಹೆಂಗೆ ಒಲಿತಂತೇಳಿ ತಾವು ಕೇಳ್ಬೋದು. ನಮ್ಮ ಅಜ್ಜ ಅಂದರೆ ನಮ್ಮ ಸ್ವಂತ ಊರು ಕೋಟ್ಯಾಳ. ಕೋಟ್ಯಾಳದಲ್ಲಿ ನಮ್ಮ ತಂದೆ ತಂದೆಯವರು ಮಳೆ ತರಿಸ್ತಿದ್ರು ಮೊದಲ. ಮುರುಗಯ್ಯ ಹಿರೇಮಠ ಅಂತೇಳಿ ಕೋಟ್ಯಾಳ, ಬಿಜಾಪುರ ಡಿಸ್ಟಿಕ್ಕು, ಕೋಟ್ಯಾಳ ಗ್ರಾಮದು. ಆ ಮುರುಗಯ್ಯ ಮುತ್ಯಾರದು ನನಗೆ ವಿದ್ಯೆ ಒಲಿದಿದೆ. ನಾನು ಯಾವುದೇ ಕಾರಣಕ್ಕೆ ಮಳೆ ಬೇಕಂದ್ರೆ ಬೇಕಾದ ಸಾಕಷ್ಟು ಮಳೆ ತರಿಸುವಂಥ ಶಕ್ತಿ ನನಗೆ ಆ ಚೌಡೇಶ್ವರ ನನಗೆ ಒಲಿದ ಕೊಟ್ಟಿದ್ದಾರೆ. ಇನ್ಮೇಲೆ ಇನ್ನು ಯಾವುದೇ ರೈತರು ಮಳೆ ತರಿಸುವ ವಿಷಯದಲ್ಲಿ ಮಳೆ ಬರೋದಿಲ್ಲ ಅನ್ನೋದು ಅಭಾವದಿಂದ ಯಾವುದೇ ಕಾರಣಕ್ಕೂ ತಮ್ಮ ತಲೆಯಲ್ಲಿ ಬರಬಾರ್ದು. ಸಾಕಷ್ಟು ಮಳೆಯನ್ನು ನಾನು ಈ ವರ್ಷ ತರಿಸ್ತೀನಿ. ಸಾಕಷ್ಟು ಮಳೆ ಈ ಸಲ ಸಾಕನ್ನು ಮಟ್ಟ ರೈತರ ಮಳೆ ಬರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಮಳೆ ಹೊಂಡು ಕೆರೆ ಎಲ್ಲ ತುಂಬುತ್ತವು. ಹೋದ್ಸಲ ಏನು ಮಳೆ ಬಂದು ನಾವು ಹೋದ್ಸಲ ಪೂಜೆ ಕೂತಿದ್ದೆ, ಎಲ್ಲ ಬದಾಮಿ ರೈತರಿಗೆ ಗೊತ್ತಿದೆ. ಆದರೆ ಇದು ಇನ್ನೂ ಬದಾಮಿ ತಾಲೂಕು ಬಿಟ್ಟು ಬೇರೆ ರೈತರಿಗೆ ಇದು ಗೊತ್ತಿದ್ದಿಲ್ಲ ಪೂಜೆ ಮಾಡಿದ್ದು. ಈಗ ವಿಡಿಯೋ ಬರೋಕ್ಕೆ ಕಾರಣ ಏನಂದ್ರೆ, ಇನ್ನು ಮಳೆಗಾಲ ಬಂತು ಅಂದ್ಕೂಡಲೇ ನಮ್ಮೆಲ್ಲ ಬದಾಮಿ ತಾಲೂಕಿನ ರೈತರು ನನಗೆ ಎಂದು ಪೂಜೆ ಕೊಡತ್ತಾರ ಅಂತ ನಾನು ಪೂಜೆ ಕೊಡ್ತೀನಿ. ಸಾಕಷ್ಟು ಮಳೆ ಬರ್ತದೆ ಅಂತ ಹೇಳೋ ಸಮ ನಾನು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ನಮ್ಮ ಮಳೆ ವಿಡಿಯೋ ಪೂಜೆ ಕೊಡೋಕ್ಕಿಂತ ಮಳೆ ಪೂಜೆ ನಾವು ಕೊಡೋಕ್ಕಿಂತ ಮೊದಲ ಇನ್ನೊಂದು ವಿಡಿಯೋ ಮಾಡ್ಕೇಸಿಂದ ನಾನು ಯೂಟ್ಯೂಬಲ್ಲಿ ಬಿಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಇನ್ನು ಸಾಕಷ್ಟು ಮಳೆ ಬರ್ತದೆ. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಜೀವರವರೆಗೂ ಬರಗಾಲ ಬರಿಸ್ಕೊಡಂಗಿಲ್ಲ. ಸಾಕಷ್ಟು ಮಳೆ ತರ್ತೀನಿ ಅಂತ ಹೇಳೋ ಸುಮ್ಮನೆ ನಾನು ವಿಡಿಯೋ ಮಾಡಿದ್ದೀನಿ. ಸಾಕಷ್ಟು ಮಳೆ ಅನ್ನೋಕೆ ಏನದು, ಹೋದ ವರ್ಷ ಎಷ್ಟು ಮಳೆ ಬಂದಿತ್ತು ತಮ್ಗೆ ಗೊತ್ತು. ಅದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ವರ್ಷ ಮಳೆ ಬರ್ತದೆ ಅಂತೇಳಿ ನಾನು ಈ ವಿಡಿಯೋನ ಸಮಾಪ್ತಿ ಮಾಡುತ್ತೇನೆ.